ಔಷಧ ಸಸ್ಯಗಳ ಬಗ್ಗೆ ಅರಿವು ಮೂಡಿಸುವ ಸದುದ್ದೇಶದಿಂದ ಸಿರ್ಸಿಯ ರಾಮನಬೈಲ್ ಶಾಲೆಯ ವಿಜ್ಞಾನ ಶಿಕ್ಷಕರೊಬ್ಬರು ತಾವು ಕಲಿತ ಶಾಲೆಯಲ್ಲಿ ಔಷಧಿ ಸಸ್ಯಗಳ ಪಂಚವನವನ್ನು ಸ್ಥಾಪಿಸುವ ಮೂಲಕ ಅಮೂಲ್ಯ ಸಸ್ಯ ಸಂಪತ್ತನ್ನು ರಕ್ಷಿಸಿ ಇತರರಿಗೆ ಪರಿಚಯಿಸುವ ಕಾರ್ಯ ಮಾಡುತ್ತಿದ್ದಾರೆ. ಸಿರ್ಸಿ ತಾಲೂಕಿನ ರಾಮನಬೈಲ್ ಶಾಲೆಯ ವಿಜ್ಞಾನ ಶಿಕ್ಷಕ ನಾರಾಯಣ್ ಬೀರಪ್ಪ ನಾಯ್ಕ್ ಅವರು ಹೊನ್ನಾವರ ತಾಲೂಕಿನ ಕಡ್ನೀರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಪೂರ್ವ ವಿದ್ಯಾರ್ಥಿಯಾಗಿದ್ದು, ಔಷಧೀಯ ಸಸ್ಯಗಳನ್ನು ಪುನರುಜ್ಜೀವನಗೊಳಿಸಲು ಮತ್ತು ಜನರಲ್ಲಿ ಜಾಗೃತಿ ಮೂಡಿಸಲು ಸಿರ್ಸಿಯ ರಾಮನಬೈಲ್ನಿಂದ ಹೊನ್ನಾವರದ ಕಡ್ನೀರು ಶಾಲೆಗೆ ಅವರೇ ಸುಮಾರು ಐವತ್ತಕ್ಕೂ ಹೆಚ್ಚು ಔಷಧಿ ಗುಣವುಳ್ಳ ಗಿಡಗಳನ್ನು ಹೊತ್ತು ತಂದು ಶಾಲೆಯ ಆವರಣದಲ್ಲಿ ಶಾಲೆಯ ವಿದ್ಯಾರ್ಥಿಗಳಿಂದ ಔಷಧಿ ಸಸ್ಯಗಳ ಪಂಚವನ ಸ್ಥಾಪನೆ ಮಾಡಿ ಪರಿಸರ ಪ್ರೇಮ ಮೆರೆದಿದ್ದಾರೆ. ನವಗ್ರಹವನ, ಪಾಂಡವರ ವನ, ಸ್ಮರಣ ಶಕ್ತಿವನ, ಚಮತ್ಕಾರಿ ವನ ಹಾಗೂ ಶಾಲಾ ಔಷಧಿ ವನವನ್ನ ಸ್ಥಾಪಿಸಿ ನಾಮಫಲಕ ಕೂಡ ಅಳವಡಿಸಿದ್ದಾರೆ. ಶಿಕ್ಷಕ ನಾರಾಯಣ್ ನಾಯ್ಕ್ ಅವರು ನವಗ್ರಹ ವನದ ರೂವಾರಿಗಳು. ಪಂಚವನ ಹಾಗೂ ಹಲವು ಬಗೆಯ ಔಷಧೀಯ ಗುಣವುಳ್ಳ ಸಸ್ಯಗಳ ಕುರಿತು ಮಕ್ಕಳಿಗೆ ಪರಿಚಯ ಮಾಡಿದರು. ಎಕ್ಕೆ, ಮುತ್ತುಗ, ಖೈರ, ಉತ್ತರಣಿ, ಅಶ್ವತ್ಥ, ಅಪಿ, ಶಮಿ, ದರ್ಬೆ ಮತ್ತು ದೂರ್ವ, ಮಧುನಾಶಿನಿ, ನೆಲಮಾವು ಮುಂತ ಇನ್ನಿತರೆ ಕೆಲ ಔಷಧಿ ಸಸ್ಯಗಳ ಪರಿಚಯ ಮಾಡುವ ಮೂಲಕ ವಿದ್ಯಾರ್ಥಿಗಳಲ್ಲಿ ಜಾಗೃತಿ ಮೂಡಿಸಿದರು. ಈ ಸಂದರ್ಭದಲ್ಲಿ ಮುಖ್ಯಾಧ್ಯಾಪಕಿ ಶಾರದಾ ಶರ್ಮಾ, ಶಿಕ್ಷಕರಾದ ಜ್ಯೋತಿ ಶೇಟ್, ಭಾರತಿ ನಾಯ್ಕ್, ಎಚ್ ಎಸ್ ನಾಯ್ಕ್, ಸಿಆರ್ಪಿ ನಾಗರತ್ನ ಪಟ್ಗಾರ್, ಪೂರ್ವ ವಿದ್ಯಾರ್ಥಿಗಳಾದ ರೇಷ್ಮಾ, ಅಂಗನವಾಡಿ ಶಿಕ್ಷಕಿ ಚಂದ್ರಕಲಾ ನಾಯ್ಕ್, ಸಹಾಯಕಿ ವಿದ್ಯಾ ಭಂಡಾರಿ, ಪಾಲಕರು ಹಾಜರಿದ್ದರು. ತಮ್ಮ ಮನೆ, ಶಿಕ್ಷಣ ನೀಡುತ್ತಿರುವ ಶಾಲೆ ಮಾತ್ರವಲ್ಲದೆ ಕಲಿತ ಶಾಲೆಯಲ್ಲೂ ಔಷಧೀಯ ಸಸ್ಯವನ್ನ ವನದ ರೂಪದಲ್ಲಿ ಬೆಳೆಸಲು ಮುಂದಾಗುತ್ತಿರುವುದು ಮತ್ತು ನೂರಾರು ಬಗೆಯ ಔಷಧಿ ಗಿಡಗಳು ಇವರ ಸಂಗ್ರಹದಲ್ಲಿರುವುದು ಎಲ್ಲರ ಮೆಚ್ಚುಗೆಗೂ ಪಾತ್ರವಾಗಿದೆ. Canara plus news, Honnavar.